ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರಲ್ಲಿ ಶ್ರೀರಾಮ. ನಮಸ್ಕಾರ. ಅಯೋಧ್ಯೆಯಲ್ಲಿರುವ ಶ್ರೀರಾಮ ಜನ್ಮಭೂಮಿಯಲ್ಲಿ ಬಹಳಷ್ಟು ವರ್ಷಗಳ ಹೋರಾಟದ ನಂತರ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಭವ್ಯವಾದ, ಅತಿ ಸುಂದರವಾದ ಶ್ರೀರಾಮನ ದೇವಾಲಯ ನಿರ್ಮಾಣ ಆಗಿದೆ. ಇದೇ ತಿಂಗಳು, ಅಂದರೆ ಜನವರಿ ಇಪ್ಪತ್ತೆರಡನೇ ತಾರೀಕು ಶ್ರೀರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅಧೂರಿಯಿಂದ, ಸಂಭ್ರಮದಿಂದ. ಆ ಸಂಭ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಲೇಬೇಕು ಅಲ್ವಾ? ಹಾಗಂತ ಎಲ್ಲರೂ ಅಯೋಧ್ಯೆಗಂತೂ ಹೋಗಕ್ಕಾಗಲ್ಲ. ಇದ್ದ ಜಾಗದಲ್ಲೇ ಒಂದು ಅಳಿಲು ಸೇವೆಯನ್ನು ಮಾಡ್ಬೋದು ಅಲ್ವಾ? ಅವರೆಲ್ಲರೂ ಇಷ್ಟು ವರ್ಷ ಪಟ್ಟ ಶ್ರಮಕ್ಕೆ, ಕಷ್ಟಕ್ಕೆ ನಾವು ಈ ರೀತಿಯಾದ ಒಂದು ಸಪೋರ್ಟ್ ಮಾಡಲೇಬೇಕು. ಒಂದು, ನಮ್ಮ ಮನೆ ಹತ್ರನೇ ಇರುವಂತಹ ರಾಮನ ದೇವಾಲಯಕ್ಕೆ ಹೋಗಿ ಅಲ್ಲಿ ಶ್ರೀರಾಮನ ಭಜನೆಯನ್ನು ಮಾಡ್ತಾ, ಶ್ರೀರಾಮನ ನಾಮವನ್ನು ಸ್ಮರಿಸ್ತಾ ಶ್ರೀರಾಮನಿಗೆ ನಮಸ್ಕಾರ ಹೇಳೋಣ. ಅದು ಆಗಿಲ್ಲಪ್ಪ, ನಮ್ಮ ಮನೆಯ ಉತ್ತರ ದಿಕ್ಕಿನಲ್ಲಿ, ಯಾಕೆಂದ್ರೆ ಅಯೋಧ್ಯೆ ಇರೋದು ಉತ್ತರ ದಿಕ್ಕಿನಲ್ಲಿ, ಹಾಗಾಗಿ ನಮ್ಮ ಮನೆಯ ಉತ್ತರ ದಿಕ್ಕಿನಲ್ಲಿ ಐದು ದೀಪಗಳನ್ನು ಬೆಳಗಿಸಿ ಅವತ್ತಿನ ದಿನವನ್ನ ಶ್ರೀರಾಮೋತ್ಸವವಾಗಿ ಆಚರಿಸೋಣ, ದೀಪಾವಳಿ ಹಬ್ಬವನ್ನಾಗಿ ಆಚರಿಸೋಣ. ಇದು ನಮ್ಮೆಲ್ಲರ ಕರ್ತವ್ಯ. ಭಾರತೀಯರಾದ ನಾವು, ಹಿಂದೂಗಳಾದ ನಾವು, ನಾವೆಲ್ಲರೂ ಸೇರಿ ಒಟ್ಟಿಗೆ ಶ್ರೀರಾಮನ ಉತ್ಸವವನ್ನು ಹೆಮ್ಮೆಯಿಂದ ಆಚರಿಸೋಣ, ಶ್ರೀರಾಮನ ನಾಮವನ್ನು ಸ್ಮರಿಸೋಣ. ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ಜೈ ಶ್ರೀರಾಮ್. ನಮಸ್ಕಾರ.